ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತಂ ಸ್ವಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಕ. ಸಮಾಶ್ರಯೇದ್ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಅತ್ಯದ್ಭುತವಾದ Haribhaktisaraದಲ್ಲಿ ಕನಕದಾಸರು ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ಇವತ್ತಿನ ಪದ್ಯ ಎಂಜಲುಂಟೇ ದೇವಾ ರಕ್ಷಿಸು ಅಂತಾರೆ. ಏನಿರ ಇದರ ಅರ್ಥ ಸ್ವಲ್ಪ ನೋಡೋಣ. ಎಂಜಲೆಂಜಲು ಎಂಬರ ನುಡಿ ಎಂಜಲಲ್ಲವೇ ವಾರಿ ಜಲಚರದೆಂಜಲದಲ್ಲವೇ ಹಾಲು ಕರುವಿನ ಎಂಜಲ ಲೆನ್ನಿಸದೆ ಎಂಜಲೆಲ್ಲೆಯದೆಲ್ಲೆಯುಂ ಪರರೆಂಜಲಲ್ಲವೇ ಬೇರೆ ಭಾವಿಸಲೆಂಜಲುಂಟೇ ದೇವ ರಕ್ಷಿಸು ನಮ್ಮ ನನವರತ. ಮೇಲ್ನೋಟಕ್ಕೆ ಎಂಜಲಿನ ಬಗ್ಗೆ ಬಹಳ ವಿಸ್ತಾರವಾಗಿ ಬೈದ ಹಾಗೆ ಕಾಣಿಸುತ್ತೆ ಈ ಪದ್ಯದಲ್ಲಿ. ಆದರೆ ಕನಕದಾಸರ ಒಳಗಿನ ಅರ್ಥ ಶಾಸ್ತ್ರದ ಹಿನ್ನೆಲೆಯಲ್ಲಿ ನಾವು ತಿಳಿದಾಗ ಮಾತ್ರ ಸಾಧ್ಯ. ಇಲ್ಲೊಂದು ಮಾತು ಹೇಳ್ತಾರೆ, ಹಾಲು ಕರುವಿನ ಎಂಜಲ ಲೆನಿಸದೆ. ಶುದ್ಧವಾದ ಹಾಲು ಯಾವಾಗ ಬರುತ್ತೆ ಮಡಿಗೆ, ಭಗವಂತನಿಗೆ ಪ್ರೀತಿಕರವಾದದ್ದು ಅಂತ ಕೇಳಿದ್ರೆ, ಕರು ಸ್ವಲ್ಪ ಕುಡಿದ ಮೇಲೆ ಬಿಟ್ಟಿರುವಂತ ಹಾಲನ್ನ ಕರೀತಾರೆ, ಅದು ಶುದ್ಧ ಅಂತ ಅನಿಸ್ಕೊಳ್ತದೆ. ದೇವರ ಅಭಿಷೇಕಕ್ಕಾಗಿರ್ಬೋದು, ಜನರ ಉಪಯೋಗಕ್ಕಾಗಿರ್ಬೋದು, ಅದು ಅರ್ಹ ಅಂತ ಅನಿಸ್ಕೊಳ್ಳೋದೇ ಆವಾಗ. ಅದು ಬಹಳ ಮಹತ್ವದ್ದು. ಅದಕ್ಕೆ ಹೇಳ್ತಾರೆ, ಕರು ಸತ್ತು ಹೋಗಿರುವಂತಹ ಆಕಳಿನ ಹಾಲನ್ನ ನಿಷಿದ್ಧ ಅಂತಾರೆ ಶಾಸ್ತ್ರದಲ್ಲಿ. ಮೃತವತ್ಸ ಗೋವಿನ ಪಾಲುಂಬಳ ಅನ್ನೋ ಪದ್ಯದಲ್ಲಿ ಹೇಳ್ತಾರೆ ಜಗನ್ನಾಥದಾಸರು. ಹಾಗಾಗಿ ಶುದ್ಧವಾಗಿರುವಂತಹ ಹಾಲನ್ನ ಸ್ವೀಕಾರ ಮಾಡಬೇಕು. ಇದರ ಒಳಗಿನ ತಾತ್ಪರ್ಯ ಏನು ಅಂದ್ರೆ, ಕೇವಲ ಆ ಎಂಜಲಿನ ಮಹತ್ವವನ್ನ ತಿಳಿಸ್ಲಿಕ್ಕೆ ಹೊರಟಿರುವಂತಹದ್ದಲ್ಲ ಈ ಪದ್ಯ. ಅದರೊಳಗಡೆ ಗೂಢಾರ್ಥವನ್ನ ಇಟ್ಟಿದ್ದಾರೆ. ಏನು? ವ್ಯಾಸೋಚ್ಚಿಷ್ಟಂ ಜಗತ್ಸರ್ವಂ ಅಂತ ಒಂದು ಮಾತಿದೆ ಶಾಸ್ತ್ರದಲ್ಲಿ. ಇವತ್ತು ಜಗತ್ತಿನಲ್ಲಿರುವಂತಹ ಯಾವುದೇ ಜ್ಞಾನ ಆಗಿರಬಹುದು, ಅದು ವ್ಯಾಸರ ಉಚ್ಚಿಷ್ಟವಾಗಿರುವಂಥದ್ದು. ಇಷ್ಟೇ ಅಲ್ಲ, ಶಾಸ್ತ್ರದಲ್ಲಿ ಬರುವಂತಹ ಯಾವುದೇ ವಿಚಾರಗಳಾಗಿರಬಹುದು, ಅದನ್ನ ತಿಳಿಸಬೇಕೇ ಹೊರತು ತಮ್ಮ ಮನಸ್ಸಿನಲ್ಲೇನಿದೆನೋ ಅದನ್ನ ತಿಳಿಸೋದಲ್ಲ. ಇದು ಒಂದರ್ಥ. ಇನ್ನೂ ಒಂದು ಅರ್ಥದಲ್ಲಿ ಹೇಳೋದಾದ್ರೆ, ಯಾವುದೇ ಗ್ರಂಥ ಆಗಿರಬಹುದು, ಅದು ಮೂಲ ಗ್ರಂಥಕಾರರ ಅಭಿಪ್ರಾಯಕ್ಕೆ ಹೊಂದೋ ಹಾಗಿರಬೇಕು. ಮೂಲ ಗ್ರಂಥವನ್ನ ಬಿಟ್ಟು ತಮ್ಮ ಮನಸ್ಸಿಗೆ ಬಂದ ಹಾಗೆ ಮಾಡೋದಾಗಿರ್ಬೋದು, ಅಥವಾ ಅವರಿಗೆ ಹೇಳದೆ ಕೇಳದೆ ಅದರಲ್ಲಿರುವಂತಹ ಮುಖ್ಯ ವಿಷಯಗಳನ್ನ ಕದ್ದು ಕೃತಿ ಚೌರ್ಯ ಅಂತಂತಾರಲ್ಲ ಆಧುನಿಕ ಭಾಷೆಯಲ್ಲಿ, ಆ ರೀತಿ ಮಾಡದೆ ಸತ್ಯವಾಗಿ ಪ್ರಾಮಾಣಿಕವಾಗಿ ಮಾಡಬೇಕು. ದೋಷಕ್ಕೆ ಕಾರಣವಾಗುವಂಥದ್ದು ಕೃತಿ ಚೌರ್ಯವೇ ಹೊರತು ಕೃತಿಯನ್ನ ಆಧರಿಸಿದ ಮಾತುಗಳಲ್ಲ. ಕೃತಿ ಚೌರ್ಯದಲ್ಲಿ ಕಳ್ಳತನದ ಅಪಚಾರದಿದ್ರೆ ಆಧರಿಸಿದ ಮಾತಿನಲ್ಲಿ ಪ್ರಮಾಣವನ್ನ ನೀಡುವಂತಹ ಸಜ್ಜನಿಕೆ ಇರುವಂಥದ್ದು, ನಿಜವಾದ ಹಿರಿಮೆ ಇರುವಂಥದ್ದು ಕೃತಿ ಚೌರ್ಯದಲ್ಲಲ್ಲ. ಯಾವುದೇ ಕೃತಿಯನ್ನ ರಚನೆ ಮಾಡಬೇಕಾದ್ರೆ ಮೂಲ ಗ್ರಂಥಕಾರರ ಅಪ್ಪಣೆಯನ್ನ ಪಡೆಯಬೇಕು. ಶ್ರೀಮದಾಚಾರ್ಯರು ವೇದವ್ಯಾಸ ದೇವರ ಹತ್ರ ಹೋಗಿ ಅಪ್ಪಣೆಯನ್ನ ಪಡೀತಾರೆ. ಗ್ರಂಥವನ್ನ ಮಾಡುವಂತ ವೇದವ್ಯಾಸ ದೇವರ ಅಪ್ಪಣೆಯನ್ನ ಕೊಡ್ತಾರೆ, ಅನುಗ್ರಹವನ್ನ ಮಾಡ್ತಾರೆ. ಆಮೇಲೆ ಗ್ರಂಥದ ರಚನೆ, ಬ್ರಹ್ಮಸೂತ್ರಗಳ ರಚನೆಯನ್ನ ಮಾಡಿಕೊಡ್ತಾರೆ. ಆಮೇಲೆ ಮತ್ತೆ ಹೋಗಿ ಸಮರ್ಪಣೆಯನ್ನ ಮಾಡ್ತಾರೆ. ಅಂದ್ರೆ ಎರಡೂ ಬೇಕು, ಕೃಷ್ಣಾರ್ಪಣ ಮಾಡುವಂತಹ ಬುದ್ಧಿನೂ ಬೇಕು, ಅಪ್ಪಣೆಯನ್ನ ಪಡೆಯುವಂತಹ ಗುಣನೂ ಬೇಕು. ಅದು ಎರಡೂ ಇರುವಂಥದ್ದು ಸರಿಯಾದ ಕ್ರಮ. ಅದನ್ನ ಬಿಟ್ಟು ನೀವೇನೇ ಮಾಡಿದ್ರು ಅದು ಫಲ ಬರೋದಿಲ್ಲ ಅನ್ನೋದು ಈ ಪದ್ಯದಲ್ಲಿ ಕಾಣುವಂಥದ್ದು. ಇನ್ನು ಮುಂದೆ ಹೇಳ್ತಾರೆ, ಕೇಳುವುದು ಹರಿಕತೆಯ, ಕೇಳಲು ಹೇಳುವುದು ಹರಿಭಕ್ತಿ, ಮನದಲ್ಲಿ ತಾಳುವುದು ಹಿರಿಯದಾಗಿ ನಿನ್ನಯ ಚರಣ ಸೇವೆಯಲಿ, ಊಳಿಗವ ಮಾಡುವುದು ವಿಷಯವ ಹೂಳುವುದು, ನಿಜ ಮುಕ್ತಿಕಾಂತೆಯ ನಾಳುವುದು, ಕೃಪೆ ಮಾಡಿ ರಕ್ಷಿಸು ನಮ್ಮ ನನವರತ. ಭಗವಂತನ ಕಥೆಯನ್ನ ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು, ನಿತ್ಯದಲ್ಲಿ ಕಥೆ ಕೇಳಬೇಕು. ಶ್ರೀಮದ್ ಭಾಗವತ ಗ್ರಂಥ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಭಗವದ್ಗೀತಾ ಆಗಿರ್ಬೋದು, 18 ಪುರಾಣಗಳಾಗಿರ್ಬೋದು, ಎಲ್ಲ ಪುರಾಣಗಳನ್ನ ನಿತ್ಯದಲ್ಲಿ ಶ್ರವಣವನ್ನ ಮಾಡಬೇಕು. ಹರಿಕಥಾ ಶ್ರವಣ ಮಾಡು ನಿರಂತರ.
ನಿತ್ಯದಲ್ಲಿ ಶ್ರವಣ ಮಾಡಬೇಕು. ಭಗವಂತನ ಸ್ಮರಣೆ ಆಗ ಬರಲಿಕ್ಕೆ ಸಾಧ್ಯ. ಶ್ರುತ್ವಾ ಧರ್ಮಂ ವಿಜಾನಾತಿ, ಶ್ರುತ್ವಾ ತ್ಯಜತಿ ದುರ್ಮತೀಂ, ಶ್ರುತ್ವಾ ಜ್ಞಾನಮವಾಪ್ನೋತಿ, ಶ್ರುತ್ವಾ ಮೋಕ್ಷಂ ಸ ಗಚ್ಚತಿ. ಯಾವತ್ತೋ ಒಂದ್ ದಿವಸ ಕೇಳುವಂಥದ್ದಲ್ಲ. ಶ್ರೀಮದಾಚಾರ್ಯ ಕೃಷ್ಣಾಮೃತ ಮಹಾರ್ಣವದಲ್ಲಿ ಹೇಳ್ತಾರೆ. ಅದನ್ನೇ ಜಗನ್ನಾಥದಾಸರು ಹೇಳಿದ್ರು, ಶ್ರವಣ ಮನಕಾನಂದವೀವುದು, ಭವಜನಿತ ದುಃಖಗಳ ಕಳೆಯುವುದು, ವಿವಿಧ ಭೋಗಗಳಿಹ ಪರಂಗಳಲಿತ್ತು ಸಲಹುವುದು. ಎಲ್ಲವನ್ನೂ ಕೊಡ್ತಾನೆ ಭಗವಂತ ಶ್ರವಣ ಮಾಡೋದ್ರಿಂದ. ಭುವನ ಪಾವನ ನೆನಪ ಲಕುಮೀಧವನ ಮಂಗಳ ಕಥೆಯ ಪರಮೋತ್ಸವದಿ ಕಿವಿಗೊಟ್ಟಾಲಿಪುದು ಭೂಸುರರು ದಿನ ದಿನದಿ. ಭಗವಂತನ ಕಥೆ ಎಲ್ಲರಿಗೂ ರುಚಿಸೋದಿಲ್ಲ, ಬರೇ ಕೇಳೋದಲ್ಲ, ಉತ್ಸಾಹದಿಂದ ಕೇಳಿ ಅಂದ್ರು ಜಗನ್ನಾಥದಾಸರು. ಕನಕದಾಸರು ಅದನ್ನೇ ತಿಳಿಸ್ತಾ ಇದ್ದಾರೆ. ಭಗವಂತ ನಿನ್ನ ಕಥೆಯನ್ನ ಹೇಳುವಂತಹ, ನಿನ್ನ ಕಥೆಯನ್ನ ಕೇಳುವಂತಹ ಭಾಗ್ಯವನ್ನ ನಿತ್ಯದಲ್ಲಿ ನಮಗೆ ಕರುಣಿಸು. ಯಾವತ್ತೋ ಒಂದ್ ದಿವಸ, ಒಂದ್ ಗಂಟೆ, ಯಾವುದೋ ಒಂದು ಸಂದರ್ಭದಲ್ಲಿ ಮಾತ್ರ ಕೇಳೋದಲ್ಲ, ನಿತ್ಯದಲ್ಲಿ ಭಗವಂತನ ಅನುಗ್ರಹ ಆಗಬೇಕು. ತಾಪತ್ರಯೋನ್ಮೂಲನಂ ಅಂತ ಹೇಳಿದ ಹಾಗೆ ಹುಳೋದು ಅಂದ್ರೆ ಎಲ್ಲವನ್ನ ನಾಶ ಮಾಡಿಬಿಡೋದು. ನಮ್ಮ ಪಾಪಗಳು ನಾಶ ಆಗಿ ಹೋಗ್ತಾ ಇದ್ದಾವೆ. ಭಗವಂತನ ಅನುಗ್ರಹ ನಮಗಾಗಬೇಕು ಅಂದ್ರೆ ಭಗವಂತನ ಗುಣಗಳು, ಅವನ ಮಹಿಮೆ ನಮಗೆ ಗೊತ್ತಾಗಬೇಕು. ಅದು ಗೊತ್ತಾಗೋದೆ ಶ್ರವಣದಿಂದ. ನಿತ್ಯದಲ್ಲಿ ಭಾಗವತದ ಗ್ರಂಥದ ಶ್ರವಣ ಆಗಬೇಕು. ಶ್ಲೋಕಂಬ ಶ್ಲೋಕಪಾದಂಬ ಅಂದ್ರು, ಒಂದು ಶ್ಲೋಕ, ಅರ್ಧ ಶ್ಲೋಕ ನಿತ್ಯದಲ್ಲಿ ಆ ಭಗವಂತನ ಕಥೆಯನ್ನ ಶ್ರವಣ ಮಾಡಬೇಕಪ್ಪ. ಅದರಿಂದ ಮುಂದೆ ಕೀರ್ತನ, ಸ್ಮರಣ, ಪಾದಸೇವನ, ಅರ್ಚನ, ವಂದನ, ದಾಸ್ಯ, ಸಖ್ಯ, ಆತ್ಮನಿವೇದನಂ ಅಂತ ಹೇಳಿದ ಹಾಗೆ ಎಲ್ಲ 9 ವಿಧವಾದ ಭಕ್ತಿಗಳು ಬರ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರವಾಗೇ ನಿತ್ಯದಲ್ಲಿ ಭಾಗವತ ನಮಗೆ ಹೇಳ್ತಾ ಇದೆ, ಶ್ರವಣಂ ಕೀರ್ತನಂ ವಿಷ್ಣೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಈ 9 ವಿಧವಾದ ಭಕ್ತಿಗಳು ನಮ್ಮಲ್ಲಿ ಬರಬೇಕು ಅಂದ್ರೆ ಅದಕ್ಕೆ ಮೂಲ ಕಾರಣ ಶ್ರವಣ. ಭಗವಂತನ ಕಥೆಯನ್ನ ನಿತ್ಯದಲ್ಲಿ ಶ್ರವಣ ಮಾಡಬೇಕು. ಆ ಶ್ರವಣ ಮಾಡಿದ್ದನ್ನ ಅನುಸಂಧಾನ ಮಾಡ್ತಾ ಬರಬೇಕು. ಮುಂದಿನ ಪದ್ಯಗಳಲ್ಲಿ Haribhaktisarada ಫಲಶ್ರುತಿಯನ್ನ ಹೇಳ್ತಾರೆ. Haribhaktisaraವನ್ನ ಶ್ರವಣ ಮಾಡೋರಿಗೆ ಆಗುವಂತಹ ಫಲ ಏನು, ನಿತ್ಯದಲ್ಲಿ ಪಾರಾಯಣ ಮಾಡಿದವ್ರಿಗೆ ಏನಾಗತ್ತೆ? ಈ ತರದೋಳ ಅಚ್ಯುತನ ನಾಮವ ನೂತನದಿ ವಸುಧಾ ತಲದಿ ವಿಖ್ಯಾತಿಯಲ್ಲಿ ಬಣ್ಣಿಸಿದೆ ಭಾಮಿನಿ ವೃತ್ತದಲ್ಲಿ. ಕನಕದಾಸರು ಹೇಳುವಂತಹ ಮಾತು. ನೀತಿ ಕೋವಿದರಾಲಿಸುವುದು ಅತಿ ಪ್ರೀತಿಯಲ್ಲಿ ಕೇಳದರಿಗೆ ಅಸುರಾರಾತಿ ಚನ್ನಿಗರಾಯ ಸುಖಗಳ ನೀವನ ಅನವರತ. ಕನಕದಾಸರ ಮಾತು ಒಂದೊಂದು ಮಾತು ಅಷ್ಟು ಪ್ರಗಲ್ಭವಾಗಿರುವಂತಹ ಪಾಂಡಿತ್ಯದಿಂದ ಭಕ್ತಿಯಿಂದ ಕೂಡಿರುವಂತಹ ಮಾತುಗಳು ಅದನ್ನು ಹೇಳ್ತಾರೆ. ಇಲ್ಲಿವರೆಗೂ ನಾನು 102 ಪದ್ಯಗಳಲ್ಲಿ ಭಗವಂತನ ವರ್ಣನೆಯನ್ನ ಮಾಡಿದ್ದೇನೆ. ಅತ್ಯದ್ಭುತವಾದ ಭಗವಂತನ ಮಹಿಮಾ ಅದರ ಒಂದು ಗುಣಗಾನವನ್ನ ಮಾಡಿದ್ದೇನೆ. ಈ ನಾಮವನ್ನ ಭೂಮಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಭಾಮಿನಿ ವೃತ್ತದಲ್ಲಿ ಇದರ ವರ್ಣನೆಯಾಗಿರುವಂಥದ್ದು. ನೀತಿ ಕೋವಿದರಾಗಿರುವಂಥವರು ಇದನ್ನ ಪ್ರೀತಿಯಿಂದ ಆಲಿಸ್ತಾರೆ. ಆಲಿಸಿದಂಥವರಿಗೆ, ಅಂದ್ರೆ ಯಾರು ಶ್ರದ್ಧಾಭಕ್ತಿಯಿಂದ ಕೇಳ್ತಾರೋ ಅವರಿಗೆ ಅಸುರಮರ್ದನ, ಭಗವಂತ ಕೃಷ್ಣ ಪರಮಾತ್ಮ ಇದ್ದಾನಲ್ಲ, ಚಲುವರಿಗೆ ಚಲುವನಾಗಿರುವಂತಹ ಆ ಭಗವಂತ ವಿಶೇಷವಾಗಿ ಸುಖವನ್ನ ನೀಡ್ತಾನೆ ಅಂತಾರೆ. ಇಲ್ಲೊಂದು ಶಬ್ದ ಬರೆದಿದ್ದಾರೆ, ನೀತಿ ಕೋವಿದರಾದ ಜನರು ಅಂದ್ರು. ಏನ್ ನೀತಿ ಕೋವಿದರಾದ ಜನರು ಅಂದ್ರೆ, ಶಾಸ್ತ್ರದ ಮೇಲೆ ಭಕ್ತಿ ಇರುವಂತಹ, ಶಾಸ್ತ್ರದ ಮರ್ಮವನ್ನ ಅರಿಯುವಂತಹ ಸಜ್ಜನರು ಅಂತ ಅರ್ಥ. ಸಜ್ಜನರು ಅಂತ ಯಾರಿದ್ದಾರೋ ಅವ್ರಿಗೆ ಮಾತ್ರ ರುಚಿ ಆಗೋದು ಭಗವಂತನ ಒಂದು ವಿಶೇಷವಾದ ಗುಣ. ಅದಕ್ಕೋಸ್ಕರವಾಗಿ ಇದನ್ನ ಕೇಳಬೇಕಪ್ಪ. ಇನ್ನೂ ಒಂದು ಶಬ್ದ ಬರೆದಿದ್ದಾರೆ ಇಲ್ಲಿ, ಅನವರತ. ಭಗವಂತನ ಕಥೆಯನ್ನ ಯಾವತ್ತೂ ಒಂದ್ ದಿವಸ ಕೇಳೋದಲ್ಲ, ನಿತ್ಯದಲ್ಲಿ ಶ್ರವಣ ಮಾಡಬೇಕು, ನಿತ್ಯದಲ್ಲಿ ಪಾರಾಯಣ ಮಾಡಬೇಕು. ಅದಕ್ಕೆ ಹೇಳಿದ್ರು Haribhaktisarada ಪ್ರತೀ ಪದ್ಯದ ಕೊನೆಗೆ ಅದು ಬಂದಿರುವಂಥದ್ದು, ಅನವರತ, ರಕ್ಷಿಸು ನಮ್ಮ ನನವರತ. ಆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಮುಂದೆ ಹೇಳ್ತಾರೆ 104ನೇ ಪದ್ಯದಲ್ಲಿ, ಬಾದರಾಯಣ ಪೇಳದ ಭಾರತ ಕಾದಿ ಕರ್ತನು ದಾರ ಶ್ರೀ ಪುರಂದರದಾದಿ ಕೇಶವ ಮೂರ್ತಿಗಳ ಅಂಗಿತ ಚರಿತೆಯನು ಮೇದಿನಿಯೋಳ್, ಅಂದ್ರೆ ಈ ಭೂಮಿಯಲ್ಲಿ ಇದನಾರು ಹೃದಯದೊಳಗಾದರಿಸಿ ಕೇಳಬರು ಮುದದಲ್ಲಿ ಆದಿಮೂರುತಿ ಸುರವರಾಧಿಪ ನಲಿವ ನನವರತ. ಬಹಳ ಸುಂದರವಾಗಿ ಹೇಳ್ತಾರೆ. ಭಗವಂತನ ಕಥೆಯನ್ನ ಕೇಳದೆ ಒಂದ್ ದಿವಸನು ಒಂದು ಕ್ಷಣನೂ ಕಳಿಬಾರದಂತೆ. ಅನುವ್ಯಾಖ್ಯಾನದಲ್ಲಿ ಶ್ರೀಮದಾಚಾರ್ಯರ ಮಾತಿದು. ಶ್ರವಣಾದಿ ವಿನಾಚೈ ನೈವ ಕ್ಷಣಂ ತಿಷ್ಟೇ ದಪಿ ಕ್ವಚಿತ. ಒಂದು ಕ್ಷಣವನ್ನೂ ಭಗವಂತನ ಸ್ಮರಣೆ ಇಲ್ಲದೆ ಕಳಿಬಾರ್ದು. ಬಹಳ ಅತ್ಯಮೂಲ್ಯವಾಗಿರುವಂಥದ್ದು ಮಾನವ ಶರೀರ. ಇದೇ ನಮ್ಮ ಹರಿಭಕ್ತಿ ಸಾರದಲ್ಲಿ ಹಿಂದೆಲ್ಲ ಪದ್ಯವನ್ನು ನೋಡಿದ್ದೀವಿ. ಮಾನವನ ಶರೀರದ ಮಹಿಮೆಯನ್ನ ತಿಳಿಸಿದ್ದಾರೆ ಕನಕದಾಸರು. ಅದನ್ನು ಹೇಳ್ತಾರೆ. ಜಗನ್ನಾಥದಾಸರು ಹೇಳ್ತಾರೆ, ಮಕ್ಕಳಾಡಿಸುವಾಗ ಮಡದಿಯೊಳಕ್ಕರದಿ ನಲಿವಾಗ ಹಯಗಜ ಪಲ್ಲಕ್ಕಿ ಮೊದಲಾದ ವಾಹನಗಳೇರಿ ಮೆರೆವಾಗ.
ಬಿಕ್ಕುವಾಗ ಆಕಳಿಸುತ್ತಲಿ ದೇವಕ್ಕಿತನಯನ ಸ್ಮರಿಸುತಿಹನರ ಸಿಕ್ಕನೇ ಯಮದೂತರಿಗೆ ಆವಾವಲ್ಲಿ ನೋಡಿದರು. ಭಗವಂತನ ಸ್ಮರಣೆಗೆ ಸಮಯ ಇಲ್ಲ, ಅವಕಾಶ ಇಲ್ಲ ಅಂತ ಯಾರು ಹೇಳೋ ಹಾಗಿಲ್ಲ. ಎಲ್ಲ ಕಾಲದಲ್ಲೂ ಭಗವಂತನ ಸ್ಮರಣೆಯನ್ನ ಮಾಡಿ ಅಂತಾರೆ. ಮಲಗುವಾಗಲಿ ಏಳುವಾಗಲಿ ಕುಳಿತು ಮಾತನಾಡುತ್ತಲಿ ಮನೆಯೊಳು ಕೆಲಸಗಳ ಮಾಡುತ್ತಲಿ ಮೈದೊಳೆವಾಗ ಮೆಲುವಾಗ ಕಲುಷ ದೂರನ ಸಕಲ ತಾವಿಲಿ ತಿಳಿಯ ತತ್ತನ್ನಾಮ ರೂಪವ ಬಳಿಯಲಿಪ್ಪನು ಒಂದ ರಕ್ಷಣ ಬಿಟ್ಟಗಲನವರ. Harikathamritasaraದಲ್ಲಿ ಜಗನ್ನಾಥದಾಸ ಹೇಳುವಂತಹ ಮಾತು, ಯಾರು ನಿತ್ಯದಲ್ಲಿ ಭಗವಂತನ ಸ್ಮರಣೆಯನ್ನ ಎಲ್ಲಾ ಕಾಲದಲ್ಲೂ ಮಾಡಬೇಕು, ಎಲ್ಲವೂ ಭಗವಂತನ ಪೂಜೆ ಅಂತ ಮಾಡಬೇಕು, ಆಗ ಭಗವಂತ ನಿಮಗೆ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ಇದಕ್ಕೊಂದು ಮಾತು ಹೇಳ್ತಾರೆ, ಈ ಗ್ರಂಥ ಬರೆದಿದ್ದೀವಲ್ಲ, ಈ ಗ್ರಂಥಕ್ಕೆ ದೇವ್ರು ಯಾರು, ಯಾರಿಗೋಸ್ಕರವಾಗಿ ಈ ಗ್ರಂಥ ಬರೆದಿರೋದು ಅಂತ ಯಾರಾದ್ರೂ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಕನಕದಾಸರು ಉತ್ತರವನ್ನು ಕೊಟ್ಟಿದ್ದಾರೆ. ಬಾದರಾಯಣ ಪೇಳದ ಭಾರತ ಮಹಾಭಾರತವನ್ನ ರಚನೆ ಮಾಡಿಕೊಟ್ಟಿರುವಂಥವ್ರು ಯಾರು? ಅದು ವೇದವ್ಯಾಸ ದೇವರು. ಭಗವಂತ ವೇದವ್ಯಾಸನಾಗಿ ಅವತಾರವನ್ನು ಮಾಡಿದ್ದಾನೆ. ಅದನ್ನು ಹೇಳ್ಬಿಡ್ತಾರೆ, ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಯಿನಾರಾಯಣಂ ಪ್ರಭುಂ ಕೋಹ್ಯನ್ಯ ಪುಂಡರೀಕಾಕ್ಷ ಮಹಾಭಾರತ ಕೃದ್ಭವೇ. ಭಗವಂತ ವೇದವ್ಯಾಸ ರೂಪದಿಂದ ಅವತಾರವನ್ನ ಮಾಡಿ ಮಹಾಭಾರತವನ್ನ ರಚನೆ ಮಾಡಿಕೊಟ್ಟಿದ್ದಾನೆ. ಅಂತಹ ಮಹಾಭಾರತಕ್ಕೆ ಆದಿಕರ್ತೃವಾಗಿರುವಂತಹ ಭಗವಂತ ಯಾರು? ವೇದವ್ಯಾಸ ರೂಪಿ ಭಗವಂತ. ಅವನು ವೈಕುಂಠಪುರದ ವಾಸನಾಗಿರುವಂತಹ ಆದಿಕೇಶವ, ಅವನೇ ನಮ್ಮ ಗ್ರಂಥ ಪ್ರತಿಪಾದ್ಯನಾಗಿರುವಂತಹ ದೇವ. ಅವನಿಗೆ ಪ್ರೀತನಾಗ್ಲಿ, ಅವನು ಪ್ರೀತನಾಗ್ಲಿ ಅಂತ ಹೇಳಿ ಅವನ ಅಂಕಿತವನ್ನಿಟ್ಟು ಈ ಚರಿತ್ರೆಯನ್ನ ಮೇದಿನಿಯೋಳ್ ಈ ಭೂಮಿಯಲ್ಲಿ ನಾವು ಪ್ರಸಾರವನ್ನ ಮಾಡ್ತಾ ಇದ್ದೀವಿ. ಯಾರು ಇದನ್ನ ಹೃದಯದೊಳಗಾದರಿಸಿ ಹೃದಯದಲ್ಲಿಟ್ಟುಕೊಂಡು ಭಕ್ತಿಯಿಂದ ಹೇಳ್ತಾರೆ, ಕೇಳ್ತಾರೆ, ಮುದದಿಂದ ಸಂತೋಷದಿಂದ, ಅವರಿಗೆ ಆದಿಮೂರ್ತಿಯಾಗಿರುವಂತಹ ಮೂಲ ನಾರಾಯಣ ಕೇಶವ ಅವನು ಸದಾ ಒಲಿತಾನೆ. ಎಷ್ಟು ಹೇಳ್ತಾರೆ ನೋಡ್ರಿ ಕನಕದಾಸರು, ಎಷ್ಟು ಭಕ್ತಿಯಿಂದ ಎಷ್ಟು ಪ್ರೀತಿಯಿಂದ ಹೇಳ್ತಾರೆ. ಯಾರು ಭಗವಂತನ ಆರಾಧನೆಯನ್ನ ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಅನುಗ್ರಹ ಮಾಡ್ತೀನಿ ಅಂತಾರೆ. ಇನ್ನೂ ಸುಮಾರು 3-4 ಪದ್ಯ ಇದ್ದಾವೆ, ಅದನ್ನ ನಾಳಿನ ದಿವಸ ನೋಡ್ಲಿಕ್ಕೆ ಪ್ರಯತ್ನವನ್ನು ಮಾಡೋಣ.